Ranakahale ಸ್ವಾಗತ. ನಾನು ಹರಿಪ್ರಸಾದ್. ದೇಶದಲ್ಲಿ ಲೋಕಸಭೆ ಚುನಾವಣೆಯ ರಣಕಹಳೆ ಬಹಳ ಜೋರಾಗಿ ಮೊಳಗ್ತಾ ಇದೆ. ಆದರೆ ಇದರ ನಡು ನಡುವೆನೇ ನಡೀತಾ ಇರುವಂತಹ ಮತ್ತಷ್ಟು ಬೆಳವಣಿಗೆಗಳು, ರಾಜ್ಯದಲ್ಲಿರುವಂತಹ ಪೆನ್ಡ್ರೈವ್ ಹಗರಣ, ಇವೆಲ್ಲದರ ಬಗ್ಗಿನ ಸುದ್ದಿಯನ್ನು ಇವತ್ತಿನ ರಣಕಹಳೆಯಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ರಣಕಹಳೆಯ ಹೆಡ್ಲೈನ್ಸ್ ನಿಮಗೆ ತೋರಿಸ್ತೀನಿ. ಅಂದು ನೇಹಾ, ಮೊನ್ನೆ ಮೀನಾ, ಇಂದು ಅಂಜಲಿ ಕೊಂದ ಮತ್ತೊಬ್ಬ ಕಟುಕ. ಹುಬ್ಬಳ್ಳಿಯಲ್ಲಿ ಹತ್ಯೆ ಖಂಡಿಸಿ ಬೀದಿಗಿಳಿದ ಬಿಜೆಪಿ ಬಳಗ, ಕಾನೂನು ಸುವ್ಯವಸ್ಥೆ ಹೆಸರಲ್ಲೂ ರಾಜಕೀಯ ಕಾಳಗ. ಜರ್ಮನಿಯಿಂದ ಬರ್ತಿದ್ದೀನಿ ಅಂತ ಮತ್ತೆ ಕಾಗೆ ಹಾರಿಸಿದ ಪ್ರಜ್ವಲ್, ಎರಡನೇ ಸಲವೂ ಜೆಡಿಎಸ್ ಸಂಸದನ ಟಿಕೆಟ್ ಕ್ಯಾನ್ಸಲ್, ಸಿಬಿಐಗೆ ಕೊಡಿ ಅಂತ ಮತ್ತೆ ಕಮಲಕಲಿಗಳ ಹೇಳಿಕೆ ವೈರಲ್. ನಾನ್ಯಾವತ್ತೂ ಹಿಂದೂ ಮುಸ್ಲಿಂ ತಾರತಮ್ಯ ಮಾಡಿಲ್ಲ, ಮೋದಿ ಹೇಳಿಕೆಯಿಂದ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲ, ಮೋದಿಗೆ ಭಯ ಅಂತ ವಿಪಕ್ಷಗಳ ಟೀಕಾ ಪ್ರಹಾರ. ರಾಜ್ಯದಲ್ಲಿ ಬಿಜೆಪಿ ಸ್ಥಾನ ಕುಸಿದ್ರೆ ದಿಗ್ಗಜರ ತಲೆದಂಡ, ವಿಜಯೇಂದ್ರ ಯಡಿಯೂರಪ್ಪನೇ ಕಾರಣ ಅಂತ ಯತ್ನಾಳ್ ಕೆಂಡ. ಕನಿಷ್ಠ ಹನ್ನೆರಡು ಸೀಟು ಗ್ಯಾರಂಟಿ ಅಂತಿದೆ ಕಾಂಗ್ರೆಸ್ ಆಂತರಿಕ ವರದಿ. ಇಂಡಿಯಾ ಕೂಟದಿಂದ ರಾಹುಲ್ ಪಿಎಂ ಅಭ್ಯರ್ಥಿನ ಹೌದು ಅಂತ ರಾಯ್ಬರೇಲಿಲಿ ಬಘೇಲ್ ಭಾಷಣ. ಎಲೆಕ್ಷನ್ ಲೆಕ್ಕಾಚಾರ ಅಂತಾನೆ ಅಖಿಲೇಶ್ ವಾಗ್ಬಾಣ.